Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, ವಾಮನ ಸಿನಿಮಾ ನಮ್ಮ ಧನ್ವೀರ್ ನಟನೆಯ ನಾಲ್ಕನೇ ಸಿನಿಮಾ ಇದಾಗಿರುತ್ತೆ. ಈ ಒಂದು ಮೂವಿ ರಿಲೀಸ್ ಆಗಿ ಎಂಟು ದಿನಗಳು ಕಳೆದಿರುವಂಥದ್ದು. ಈ ಎಂಟು ದಿನಗಳಲ್ಲಿ ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಎಷ್ಟು ಮಾಡಿದೆ ವಾಮನ ಮೂವಿ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡೋದು, ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು ಮಾಡಿ, ಫೇಸ್ಬುಕ್ ಆದರೂ ನೋಡ್ತಾರೆ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ವಾಮನ ಸಿನಿಮಾ ನಮ್ಮ ಧನ್ವೀರ್ ನಟನೆಯ ನಾಲ್ಕನೇ ಸಿನಿಮಾ ಇದಾಗಿರುತ್ತೆ. ಈ ಒಂದು ಸಿನಿಮಾ ರಿಲೀಸ್ ಆಗಿ ಎಂಟು ದಿನಗಳು ಕಳೆದಿರುವಂಥದ್ದು. ಎಂಟು ದಿನಗಳಲ್ಲಿ ಮೊದಲನೇ ದಿನ ಐವತ್ತಾರು ಲಕ್ಷದಷ್ಟು ಕಲೆಕ್ಷನ್ ಮಾಡಿದರೆ, ಎಂಟನೇ ದಿನ ಅಂದರೆ ನಿನ್ನೆ ಈ ಒಂದು ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು ಹದಿನೇಳು ಲಕ್ಷ. ಹೌದು, ಮೊದಲನೇ ದಿನಕ್ಕಿಂತ ಎಂಟನೇ ದಿನಕ್ಕೆ ಅತಿ ಹೆಚ್ಚು ಇಳಿಕೆಯನ್ನು ಕಂಡಿರುವಂಥದ್ದು ವಾಮನ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇದೀಗ ವಾಮನ ಸಿನಿಮಾ ಒಂದನೇ ದಿನದಿಂದ ಎಂಟನೇ ದಿನಕ್ಕೆ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥ ಅಮೌಂಟ್ ಎಷ್ಟಪ್ಪ ಅಂದರೆ ಎರಡು ಕೋಟಿ ನಲವತ್ತ ಆರು ಲಕ್ಷ ಅಂತ ಈಗ ವರದಿ ಸಿಕ್ಕಿರುವಂಥದ್ದು. ಈ ಒಂದು ವರದಿ ಸ್ಯಾಕ್ನಿಲ್ಕ್ ಅನ್ನುವಂಥ ವೆಬ್ಸೈಟ್ನ ಮುಖಾಂತರ ಈ ಒಂದು ವರದಿ ಸಿಕ್ಕಿರುವಂಥದ್ದು. ಈ ಒಂದು ವರದಿನೇ, ಈ ಒಂದು ರಿಸಲ್ಟ್ನೇ ಪ್ರತಿಯೊಬ್ಬ ದೊಡ್ಡ ದೊಡ್ಡ ನ್ಯೂಸ್ ಚಾನೆಲ್ಸ್ಗಳು ಕೂಡ ಪ್ರಕಟಣೆ ಮಾಡ್ತಾರೆ ಮತ್ತು ಈ ಒಂದು ರಿಸಲ್ಟ್ನೇ ಎಲ್ಲರಿಗೂ ಕೂಡ ಶೇರ್ ಮಾಡ್ತಾರೆ. ಹೌದು, ಈಗ ವಾಮನ ಮೂವಿ ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂಥದ್ದು ಎರಡು ಕೋಟಿ ನಲವತ್ತ ಆರು ಲಕ್ಷದಷ್ಟು. ವಿಡಿಯೋ ಅಂದ್ರೆ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಮಿಸ್ ಮಾಡ್ದೆ ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.